ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು. ಯಲಹಂಕದ ಕೆಲವು ವಾರ್ಡ್ಗಳ ಹೆಸರು ಬದಲಾವಣೆಯಿಂದ ಉಂಟಾದ ಗೊಂದಲಗಳ ಬಗ್ಗೆ ಬಿಜೆಪಿ ಮುಖಂಡರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಜಿಬಿಎ ಬೆಂಗಳೂರು ಉತ್ತರ ಪಾಲಿಕೆಯು ಸ್ಥಳೀಯ ಕಾಂಗ್ರೆಸ್ ನಾಯಕರ ಒತ್ತಡಕ್ಕೆ ಮಣಿದು ಹೆಸರನ್ನ ಬದಲಾಯಿಸಿದಂತಹ ಪರಿಣಾಮ ನಾಗರಿಕರು ಮೂರು ವಾರ್ಡ್ಗಳಲ್ಲಿ ಪ್ರತಿಭಟನೆಯನ್ನ ಕೂಡ ನಡೆಸಿದ್ರು. ಚೌಡೇಶ್ವರಿ ವಾರ್ಡನ್ನ ರಾಜ ಕೆಂಪೇಗೌಡ ವಾರ್ಡ್ ಆಗಿ, ವೆಂಕಟಲ ವಾರ್ಡನ್ನ ಆಕಾಶ್ ವಾರ್ಡ್ ಆಗಿ, ಯಲಹಂಕ ವಾರ್ಡನ್ನ ಯಲಹಂಕ ಅಂತ ನಾಮಕರಣ ಮಾಡಲಾಗಿದ್ದು, ಈ ಬಗ್ಗೆ ಶಾಸಕ ಎಸ್ ಆರ್ ವಿಶ್ವನಾಥ್ ಉನ್ನತ ಅಧಿಕಾರಿಗಳ ಹಾಗೂ ಸಚಿವರೊಂದಿಗೆ ಸಮಾಲೋಚನೆಯನ್ನ ನಡೆಸಿ ಯಲಹಂಕ ಓಲ್ಡ್ ಟೌನ್ ಅನ್ನ ರಾಜ ಕೆಂಪೇಗೌಡ ವಾರ್ಡ್, ರಾಜ ಕೆಂಪೇಗೌಡ ವಾರ್ಡನ್ನ ಚೌಡೇಶ್ವರಿ ವಾರ್ಡ್ ಹಾಗೂ ಆಕಾಶ್ ವಾರ್ಡನ್ನ ವೆಂಕಟಲ ಅಥವಾ ಮಾರುತಿ ನಗರ ವಾರ್ಡ್ ಅಂತ ಬದಲಿಸಲು ಮನವಿ ಮಾಡಿದರು. ಇದಕ್ಕೆ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿತ್ತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಮಗನ ಹೆಸರು ಆಕಾಶ್ ಆಗಿರುವ ಸಂದರ್ಭದಲ್ಲಿ ಆಕಾಶ್ ವಾರ್ಡ್ ಎಂಬ ಹೆಸರಿನ ಅಗತ್ಯವೇನು, ಈ ಹೆಸರಿಗೆ ಯಾವುದೇ ಇತಿಹಾಸ ಇಲ್ಲ ಅಂತ ಬಿಜೆಪಿ ಪ್ರಶ್ನಿಸಿದೆ. ಯಲಹಂಕ ಹಳೆ ನಗರದಲ್ಲಿ ಕೆಂಪೇಗೌಡರ ಕೋಟೆ, ವೇಣುಗೋಪಾಲ ಸ್ವಾಮಿ ದೇವಾಲಯ ಹಾಗೂ ಪ್ರತಿಮೆ ಇರುವ ಐತಿಹಾಸಿಕ ಭಾಗವಾಗಿರುವುದರಿಂದ ಈ ಹೆಸರಿನ ಉಳಿವಿನ ಅಗತ್ಯವಿದೆ ಅಂತ ಒತ್ತಿ ಹೇಳಿದರು. ಮಾರುತಿ ನಗರ, ವೆಂಕಟಲ ಹಾಗೂ ಶ್ರೀನಿವಾಸಪುರ ಸೇರಿಸಿ ಆಕಾಶ್ ವಾರ್ಡ್ ಅಂತ ಗುರುತಿಸಿದ ಹೆಸರನ್ನ ತೆಗೆದು ಐತಿಹಾಸಿಕ ಅಥವಾ ಸ್ಥಳೀಯತೆಗೆ ಹೊಂದುವ ಹೆಸರನ್ನೇ ನೀಡಬೇಕು ಅಂತ ಆಗ್ರಹಿಸಿದರು. ಜೊತೆಗೆ ಏರೋ ಸಿಟಿ ಹೆಸರನ್ನ ತೆಗೆದಾಕಿ ವಾಯುಪುತ್ರ ಅಥವಾ ಪವನಸುತ ಅಥವಾ ಕನ್ನಡ ಹೆಸರನ್ನ ಮರುನಾಮಕರಣ ಮಾಡುವಂತೆ ಒತ್ತಾಯ ಹೇರಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಮುರಳಿ, ಪವನ್, ಮಧು, ಚಂದ್ರಣ್ಣ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು.
ಏನು G B A Greater Bengaluru ಪ್ರಾಧಿಕಾರ ರಚನೆ ಆದಮೇಲೆ ಕ್ಷೇತ್ರ ವಿಂಗಡಣೆಯಾಗಿ ವಾರ್ಡ್ಗಳಿಗೆ ಒಂದು ಹೆಸರನ್ನು ಇಟ್ಟಿದ್ರು. ಈ ಹೆಸರಲ್ಲಿ ಗೊಂದಲ ಸೃಷ್ಟಿಯಾಗಿತ್ತು. ಇದರ ವಿಚಾರವಾಗಿ ಮಾನ್ಯ ಶಾಸಕರು ಸುದ್ದಿಗೋಷ್ಠಿ ಮಾಡಿ ಹಾಗೆ ಬಿ ಜೆ ಪಿಯ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ ಮೇಲೆ ಕೆಲ ವಾರ್ಡ್ಗಳ ಹೆಸರುಗಳು ಚೇಂಜ್ ಆಗಿದ್ವು. ಈ ವಿಚಾರನ ಇಟ್ಕೊಂಡು ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು ಒಂದು ಆರೋಪವನ್ನು ಮಾಡಿದ್ದಾರೆ. ಬಿ ಜೆ ಪಿಯವರು ಸುಮ್ಮ ಸುಮ್ಮನೆ ಪ್ರತಿಭಟನೆ ಮಾಡಿದ್ರು, ರಾಜಕೀಯ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಅದಕ್ಕೆ ಒಂದು ಸ್ಪಷ್ಟತೆ ಕೊಡೋಣ ಅಂತೇಳಿ ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಮುಂದೆ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಏನಿತ್ತು, ಆಗ ಮೊದಲನೇದಾಗಿ ನಮಗೆ ಎರಡ್ ಸಾವಿರದ ಹತ್ತರಲ್ಲಿ ಇಲ್ಲಿ ಬಿ ಬಿ ಎಂ ಪಿ ಶುರು ಶುರುವಾದಂತಹ ಸಂದರ್ಭದಲ್ಲಿ ಒಂದನೇ ವಾರ್ಡು ಕೆಂಪೇಗೌಡ ವಾರ್ಡ್ ಅಂತಿತ್ತು, ಎರಡನೇ ವಾರ್ಡು ಚೌಡೇಶ್ವರಿ ವಾರ್ಡ್ ಅಂತಿತ್ತು, ಮೂರನೇ ವಾರ್ಡು ಹತ್ತು ಅಟ್ಟೂರು ವಾರ್ಡ್ ಅಂತಿತ್ತು, ನಾಲ್ಕನೇ ವಾರ್ಡು ಯಲಹಂಕ ಸ್ಯಾಟಲೈಟ್ ವಾರ್ಡ್ ಅಂತಿತ್ತು. ಈ ಕೆಂಪೇಗೌಡ ವಾರ್ಡ್ ಹೆಸರು ಬರಬೇಕಾದ್ರೆ ಮಾನ್ಯ ಶಾಸಕರು ಸುಂಕೇನಹಳ್ಳಿ ವಾರ್ಡ್, ಈಗಿನ ಸುಂಕೇನಹಳ್ಳಿ ವಾರ್ಡಲ್ಲಿ ಅನಂತಪುರ ಅವರು ಏನು ಅನಂತಕುಮಾರ್ ಅವರಿದ್ದರು, ಅವ್ರ ಕ್ಷೇತ್ರದಲ್ಲಿದ್ದಂತಹ ಒಂದು ಕೆಂಪೇಗೌಡ ವಾರ್ಡನ್ನು ಅವರ ಒಂದು ಸಾಮರ್ಥ್ಯದಲ್ಲಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದನೇ ವಾರ್ಡು ಯಲಹಂಕದಲ್ಲಿ ಕೆಂಪೇಗೌಡರು ಇದ್ದಾರೆ ಅಂತೇಳಿ ಒಂದನೇ ವಾರ್ಡನ್ನು ಇಲ್ಲಿ ಹೆಸರಿಡಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಹೋರಾಟ ಮಾಡಿ ಕೆಂಪೇಗೌಡರಿಗೆ ಒಂದು ಗೌರವ ತರುವ ರೀತಿಯಲ್ಲಿ ಒಂದನೇ ವಾರ್ಡು ಯಲಹಂಕದಿಂದಲೇ ಶುರುವಾಗಬೇಕಂತೇಳಿ ಒಂದು ಹೋರಾಟ ಮತ್ತು ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದನೇ ವಾರ್ಡ್ನ ಕೆಂಪೇಗೌಡ ವಾರ್ಡ್ ಅಂತ ಮಾಡಿದ್ರು. ಎರಡನೇ ವಾರ್ಡ್ನ ಅಲ್ಲಿನ ಪ್ರತಿಷ್ಠಿತ ಏನ್ ತಾಯಿ ಚಾಮುಂಡ ಚೌಡೇಶ್ವರಿ ತಾಯಿ ಇದ್ದಾರೆ, ಆ ತಾಯಿಯ ಹೆಸರನ್ನು ಇಡಬೇಕಂತೇಳಿ ಮಾನ್ಯ ಶಾಸಕರು ಚೌಡೇಶ್ವರಿ ವಾರ್ಡ್ ಅಂತ ಹೆಸರಿಟ್ಟಿದ್ರು. ಇದಾದ ಆದ ನಂತರ ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಗ್ರೇಟರ್ ಬೆಂಗಳೂರಲ್ಲಿ ಏನು ವಾರ್ಡ್ಗಳ ವಿಂಗಡಣೆ ಆಗಿ ಹೆಸರುಗಳು ಪ್ರಕಟಣೆ ಆಯಿತು ಮೊದಲನೇದಾಗಿ. ಆ ಸಂದರ್ಭದಲ್ಲಿ ಮೊದಲನೇ ವಾರ್ಡು ಚೌಡೆ ಚೌಡೇಶ್ವರಿ ವಾರ್ಡ್ ಅಂತ ಮಾಡಿದ್ರು. ಒಂದನೇ ವಾರ್ಡ್ ಕೆಂಪೇಗೌಡನ ಇದ್ದಿದ್ದ ಚೌಡೇಶ್ವರಿ ವಾರ್ಡ್ ಮಾಡಿದ್ರು. ಎರಡನೇ ವಾರ್ಡು ನಮ್ಮಲ್ಲಿ ನಾಲ್ಕು ವಾರ್ಡ್ ಇದ್ದಿದ್ದು ಏಳು ವಾರ್ಡ್ ಆಗಿತ್ತು. ಎರಡನೇ ವಾರ್ಡ್ನ ವೆಂಕಟಾಲ ವಾರ್ಡು ಅಂತ ಮಾಡಿದ್ರು. ಮತ್ತೆ ಮೂರನೇ ವಾರ್ಡ್ನ ಮೂರನೇ ವಾರ್ಡು ಬ್ಯಾಟರಾಯನಪುರದ್ದು ಬಂದಿತ್ತು. ನಮ್ಮ ಕೆಂಪೇಗೌಡ ವಾರ್ಡು ಒಂದಿದ್ದಿದ್ನ ಆರನೇ ವಾರ್ಡ್ ಮಾಡಿದ್ರು. ಏಳನೇ ವಾರ್ಡು ಅಟ್ಟೂರು ಮಾಡಿದ್ರು, ಚಿಕ್ಕಬೊಮ್ಮಸಂದ್ರ ವಾರ್ಡ್ ಇದ್ರು, ಹಾಗೆ ದೊಡ್ಡಬೆಟ್ಟಹಳ್ಳಿ, ಈ ರೀತಿ ಗೊಂದಲ ಆಗಿತ್ತು. ಅದರಲ್ಲಿ ನಮ್ಮ ಬಿಜೆಪಿ ಅವ್ರದ್ದು ಒಂದು ಸ್ಪಷ್ಟತೆ ಇತ್ತು, ಹೆಸರಲ್ಲಿ ನಮ್ದು ಯಾವುದೂ ತಕರಾರಿರಲಿಲ್ಲ. ಆದರೆ ಈ ವಾರ್ಡ್ಗಳ ಕ್ರಮ ಸಂಖ್ಯೆ ಬದಲಾವಣೆ ಆಗಿದೆ ಅಂತೇಳಿ ಆಡಳಿತ ದೃಷ್ಟಿಯಿಂದನೂ ಹಾಗೆ ಕೆಂಪೇಗೌಡ ವಾರ್ಡ್ ಆರನೇವಾಗಿದೆ, ಅದನ್ನು ಒಂದೇ ಮಾಡ್ಬೇಕಂತೇಳಿ ನಮ್ಮ ಶಾಸಕರು ನಾವು ಸ್ಥಳೀಯವಾಗಿ ನಮ್ಮೆಲ್ಲ ಪಕ್ಷದಿಂದ ಎಲ್ಲ ಅಬ್ಜೆಕ್ಷನ್ ಅನ್ನು ಕೊಟ್ಟಿದ್ರಿ. ಒಂದನೇ ವಾರ್ಡ್ ಕೆಂಪೇಗೌಡ ವಾರ್ಡ್ ಮಾಡಿ, ಎರಡನೇ ಚೌಡೇಶ್ವರಿ ಮಾಡಿ, ಆಮೇಲೆ ಆಡಳಿತ ದೃಷ್ಟಿಯಿಂದ ಒಂದರಿಂದ ಏಳು ಗಂಟೆ ಯಲಹಂಕದಲ್ಲಿ ಕೊಟ್ಟು ಅದಾದ ನಂತರ ಬೇರೆ ಕ್ಷೇತ್ರಗಳಿಗೆ ಕೊಡಬೇಕು ಅಂತೇಳಿ ಮಾನ್ಯ ಶಾಸಕರು ಮಾತಾಡಿದ್ರು. ಇದೆಲ್ಲ ಆಗಿ ಅಬ್ಜೆಕ್ಷನ್ ಕಾಲ್ ಮಾಡಿ ಮಾಡಿದಾಗ ನಾವೆಲ್ಲ ಅಬ್ಜೆಕ್ಷನ್ ಅನ್ನು ಕೊಟ್ಟಿದ್ರಿ.
ನಮ್ಮ ಮನವಿ ಏನಿದ್ದಿದ್ದು ಅಂದರೆ ವಾರ್ಡ್ ನಂಬರ್ ಒಂದು ಕೆಂಪೇಗೌಡ ವಾರ್ಡ್, ಅದರಿಂದ ಪ್ರಾರಂಭವಾಗಬೇಕು. ಅದೇ ರೀತಿ ಒಂದರಿಂದ ಏಳು ವಾರ್ಡ್ಗಳು ಯಲಹಂಕ ವಿಧಾನಸಭಾ ಕ್ಷೇತ್ರ ಕೊಟ್ಟು ಉಳಿದಂತೆ ಕ್ರಮ ಸಂಖ್ಯೆ ಎಂಟರಿಂದ ಪಕ್ಕದ ಕ್ಷೇತ್ರಗಳು ಕೊಡಿ ಅಂತ ನಾವೊಂದು ಯು ಡಿಗೆ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ನಾವೊಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ಅದೇ ರೀತಿ ಅಧಿಕಾರಿಗಳಿರ್ಬೋದು ಮತ್ತು ಸರ್ಕಾರ ಇರ್ಬೋದು, ಸಕಾರಾತ್ಮಕ ಸ್ಪಂದಿಸಿ ನಾವು ಹೇಳಿದ ನಾವು ಮನವಿ ಮಾಡಿರೋ ರೀತಿಯೇ ಕೆಂಪೇಗೌಡ ವಾರ್ಡ್ ಒಂದರಿಂದ ಶುರು ಮಾಡ್ತೀವಿ ಅಂತ ಮಾಡಿದ್ರು. ಆದರೆ ಇಲ್ಲಿನ ಸ್ಥಳೀಯ ಕಾಂಗ್ರೆಸ್ ನಾಯಕರು ಏನು ಮಾಡಿದ್ರು ಅಂದರೆ ಒಂದು ಗೊಂದಲ ಸೃಷ್ಟಿ ಮಾಡಿದ್ರು. ಚೌಡೆ ಒಂದನೇ ವಾರ್ಡು ಚೌಡೇಶ್ವರಿ ವಾರ್ಡ್ ಅಂತ ಆಗಿತ್ತು ಯಾವಾಗ ಜಿ ಬಿ ಆದಾಗ, ಎರಡನೇ ವಾರ್ಡು ವೆಂಕಟಾಲ ವಾರ್ಡ್ ಅಂತ, ಹಾಗೆ ಆರನೇ ವಾರ್ಡು ಯಲಹಂಕ ಕೆಂಪೇಗೌಡ ವಾರ್ಡ್ ಅಂತ ಮಾಡಿದ್ರು. ನಾವು ಮೊದಲನೇ ವಾರ್ಡ್ ಕೆಂಪೇಗೌಡ ವಾರ್ಡ್ ಅಂತ ಕೇಳ್ಕೊಂಡಾಗ ಇವರೇನು ಮಾಡಿದ್ದಾರೆ, ಚೌಡೇಶ್ವರಿ ವಾರ್ಡ್ ಜಿ ಬಿ ಎಲ್ಲಿ ಮೊದಲನೇ ವಾರ್ಡ್ ಆಗಿತ್ತು, ಅದಕ್ಕೆ ಕೆಂಪೇಗೌಡ ನಾಮ ವಾರ್ಡ್ ಅಂತ ಮರುನಾಮಕರಣ ಮಾಡಿದರು. ಸೊ ಅಲ್ಲಿ ಗೊಂದಲ ಆಗಿತ್ತು. ಮೂರನೇ ವಾರ್ಡ್ ಏನಿದೆಯಲ್ಲ ಯಲಹಂಕ ಓಲ್ಡ್ ಟೌನ್ ಅಂತ ಮಾಡಿದ್ರು. ಅದನ್ನು ನಾವು ಮತ್ತೆ ವಾರ್ಡ್ ನಂಬರ್ ಒಂದು ಮಾಡಿ ಅಂತ ಹೇಳಿ ಎಲ್ಲ ಮೆಮೊರಂಡಮ್ ಸಲ್ಲಿಸಿದ್ವಿ. ಸೊ ಅದು ನೋಟಿಫಿಕೇಶನ್ ಆಗಿ ಬಂದಿತ್ತು. ಯಾವುದೇ ರೀತಿ ಬದಲಾವಣೆ ಆಗೋಲ್ಲ ಅನ್ನುವಂಥ ಸಂದರ್ಭದಲ್ಲಿ ನಮ್ಮ ಯಲಹಂಕ ವಿಶ್ವನಾಥ್ ಸಾಹೇಬರು ಶಾಸಕರ ಒಂದು ಫಲಶ್ರುತಿ ಹಾಗೂ ಒಂದು ಸಾರ್ವಜನಿಕರ ಏನು ಮನವಿ ಇದೆ, ಅದಕ್ಕೆ ಹೋಗ್ಬಿಟ್ಟು ಸರ್ಕಾರ ಕಾರ್ಯಜೆಂಡಮ್ ಕರೆದು ಇಮಿಡಿಯೇಟ್ಲಿ ಸರ್ಕಾರದ ಮಟ್ಟದಲ್ಲೇ ಆಗಬೇಕಿದು. ಸೊ ಅದನ್ನು ಎಲ್ಲ ಬದಲಾವಣೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಶಾಸಕರಿಗೆ ನಾವು ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀವಿ. ಸೊ ಇದರ ಫಲಶ್ರುತಿ ಶಾಸಕರಿಗೆ ಸೇರಬೇಕು. ಅದೇ ರೀತಿ ಇದೆಲ್ಲ ಆದಮೇಲೆ ಶಾಸಕರೇನೋ ಮಾಡಿಲ್ಲ, ನಮ್ಮದೇ ಸರ್ಕಾರ ಇದೆ, ನಾವೇ ಮಾಡಿದ್ದೀವಿ ಅಂತ ಸೋಕಾಲ್ಡ್ ಕಾಂಗ್ರೆಸ್ ನಾಯಕರು ಎಲ್ಲ ಕಡೆಗೂ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ. ನಿಮ್ಗಷ್ಟು ತಾಕತ್ತು, ನಿಮ್ಮ ಪಕ್ಷದಲ್ಲಿ ಅಷ್ಟು ಚೈತನ್ಯ ಇದ್ದರೆ ನೀವು ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ, ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಆಕಾಶ್ ವಾರ್ಡ್ ಅನ್ನೋದನ್ನು ಏನು ಏರೋಸಿಟಿ ಮಾಡಿದ್ರಲ್ಲ, ಅದಕ್ಕೆ ವಾಯುಸುತ ವಾರ್ಡು, ಪವನಪುತ್ರ ವಾರ್ಡ್ ಅಂತಲೂ ಮರುನಾಮಕರಣ ಮಾಡಿ, ಆಗ ನಾವು ನಿಮ್ಮನ್ನು ಒಪ್ಕೊಳ್ತೀವಿ. ಸುಮ್ಮನೆ ಯಾರೋ ಮಾಡಿದ ಕೆಲಸಕ್ಕೆ, ನಮ್ಮ ಮುರಳಿಯವ್ರು ಭಾಳ ಚೆನ್ನಾಗಿ ಹೇಳಿದ್ರು, ಯಾರೋ ಮಾಡಿದ ಕೆಲಸಕ್ಕೆ ನೀವು ಯಾಕ್ರಿ ಯಾರ್ದೋ ಮಕ್ಕಳು ನೀವು ತಂದೆ ತಾಯಿ ಆಗಕ್ಕೆ ಹೋಗ್ತೀರಾ? ದಯವಿಟ್ಟು ಈ ಚಿಲ್ಲರೆ ರಾಜಕೀಯ ಬಿಟ್ಬಿಡಿ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕೀಯ ಮಾಡೋಣ. ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ, ಅವ್ರ ಪಕ್ಷಭೇದ ಯಾವತ್ತೂ ಮಾಡಿಲ್ಲ. ಸಂಘಟನೆ ಅಂತಾಗಲಿ ಇದಾಗಲಿ ಅಭಿವೃದ್ಧಿ ಅಂತ ಬಂದಾಗ ಎಲ್ಲರನ್ನೂ ಪರಿಗಣಿಸಿ, ಇವ್ರು ಕಾಂಗ್ರೆಸ್ ಅವ್ರು ನೋಡು, ಇವ್ರನ್ನ ಓಟ್ ಹಾಕಿಲ್ಲ ಅಂತ ಯಾವತ್ತೂ ತಾರತಮ್ಯ ಮಾಡಿಲ್ಲ. ಎಲ್ಲಿ ನಮಗೆ ಕೆಲಸ ಆಗಬೇಕು, ಯಾರು ನಮ್ಗೆ ಓಟ್ ಹಾಕಲ್ಲ ಅಲ್ಲಿ ಕೆಲಸ ಮಾಡಿ ನಾವು ಓಟ ಕನ್ವರ್ಟ್ ಮಾಡ್ಕೊಳ್ಳೋಣ ಅಂತ ಮನೋಭಾವ ನಮ್ಮ ಶಾಸಕರದು.
ಈಗ ಏರೋ ಸಿಟಿ ಅಂತ ಮಾಡಿಬಿಟ್ಟಿದ್ದೀರಲ್ಲ, ಇಂಟರ್ನ್ಯಾಷನಲ್ ಏರ್ ಶೋ ಮಟ್ಟಕ್ಕೆ ಆ ವೆಂಕಟಾಲ ನೀವು ತಗೊಂಡೋಗ್ತೀರಾ? ಏನಾದರೂ ಈಗ ಸ್ಥಳೀಯ ಕಾಂಗ್ರೆಸ್ ನಾಯಕರು ಇಷ್ಟೊಂದು ಜನ ಇದ್ದೀರಲ್ವಾ, ಈಗ ನಿಮ್ಮ ಪಕ್ಷನೇ ಈಗ ನಮ್ಮ ರಾಜ್ಯದಲ್ಲಿದೆ, ನೀವು ಇಲ್ಲಿ ನಮ್ಮ ಯಲಹಂಕಕ್ಕೆ ಎಷ್ಟು ಗ್ರ್ಯಾಂಟ್ ತಂದಿದ್ದೀರಾ, ಏನೇನು ಕೆಲಸ ಮಾಡಿದ್ದೀರಾ ಯಲಹಂಕದಲ್ಲಿ? ತರ್ಬೋದಲ್ಲ. ಈಗ ಸುಮಾರು ಕಾಂಗ್ರೆಸ್ ಲೀಡರ್ಗಳು ನಮಗೆಲ್ಲ ಈಗ ಕಾಣಿಸ್ಕೊಳ್ತಾ ಇದ್ದಾರೆ. ಇಷ್ಟು ವರ್ಷ ಅದು ಎಲ್ಲೋಗಿದ್ರು ಏನಾಗಿದ್ರು ಗೊತ್ತಿಲ್ಲ. ಪ್ರತಿ ವರ್ಷ ಎಲೆಕ್ಷನ್ ಬಂದಾಗ ಯಾರೋ ಒಂದಿಬ್ರು ಬರ್ತಾರೆ, ಒಂದು ತಿಂಗಳು ಇರ್ತಾರೆ, ಮಖ ತೋರಿಸ್ತಾರೆ, ಹೋಗ್ತಾರೆ. ಆಮೇಲೆ ನೆಕ್ಸ್ಟ್ ಬರೋದು ಅವ್ರು ಯಾವಾಗ ಎಲೆಕ್ಷನ್ ಟೈಮ್ಗೆ ಬರೋದು. ಅಲ್ಲಿವರೆಗೂ ನಮ್ಮ ಶಾಸಕರು ದಿನನಿತ್ಯ ಒಂದು ಸಣ್ಣ ಫಂಕ್ಷನ್ ಯಾವುದಾದ್ರೂ ಆಗಿರ್ಬೋದು, ಒಂದು ನಾಮಕರಣ ಆಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಒಂದು ಯಾವುದೋ ಕಾರ್ಯಕರ್ತಂದ ಒಂದು ಅಂಗಡಿ ಓಪನ್ ಇರ್ಬೋದು, ಮತ್ತೊಂದು ಏನೇ ಇದ್ರೂ ಪ್ರತಿಯೊಂದಕ್ಕೂ ನಮ್ಮ ಶಾಸಕರು ಹೋಗಿ ಅಟೆಂಡ್ ಮಾಡ್ತಾರೆ. ನೀವು ಗ್ರಾಸ್ ರೂಟ್ ಲೆವೆಲಲ್ಲಿ ಅವ್ರು ದುಡಿದು ಯಲಹಂಕ ಕ್ಷೇತ್ರನ ಒಂದು ಮಾದರಿ ಕ್ಷೇತ್ರನ ಮಾಡಿದ್ದಾರೆ. ನೀವೇನು ಮಾಡಿದ್ದೀರಾ? ತರ್ಬೋದಿತ್ತಲ್ಲ. ನಿಮ್ಮ ಸರ್ಕಾರ ಇರುವಾಗ ನೀವು ಹಿಂಗೆ ಓಡೋಗ್ಬಿಟ್ಟು ನಿಮ್ಮ ಡಿ ಸಿ ಎಮ್ ಸಾಹೇಬ್ರಿದ್ದಾರೆ, ಸಿ ಎಮ್ ಸಾಹೇಬ್ರಿದ್ದಾರೆ, ಗ್ರ್ಯಾಂಟ್ ತಂದು ಕೆಲಸ ಮಾಡಿ ತೋರಿಸಿ, ಡೆವಲಪ್ಮೆಂಟ್ ಮಾಡಿ ತೋರಿಸಿ. ಅದನ್ನು ಬಿಟ್ಟು ಈ ಬೂಟಾಟಿಕೆ ಮಾತುಗಳಾಡ್ಬಿಟ್ಟು ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ನೀವು ಅದನ್ನು ಪ್ರಚಾರ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ನನ್ನ ಅನಿಸಿಕೆ.
ಓ ಅದನ್ನು ಇಡಲೇಬೇಕು ಅಂತ ಡಿ ಕೆ ಶಿವಕುಮಾರ್ ಮೇಲೆ, ತುಷಾರ್ ಗಿರಿನಾಥ್ ಅವ್ರ ಮೇಲೆ ಒಂದು ಪ್ರಭಾವ ಬೀರಿ ಅದನ್ನು ಬದಲಾಯಿಸಿದರು. ಅದು ನಮ್ಮ ಕಾಂಗ್ರೆಸ್ ಅವರು ಪ್ರಶ್ನೆ ಕೇಳ್ಬೋದು, ಶಾಸಕರ ಮಾತನ್ನು ಕೇಳಿ ಕೆಂಪೇಗೌಡ ವಾರ್ಡನ್ನು ತಾಯಿ ಚೌಡೇಶ್ವರಿ ಹೆಸರು ಬದಲಾಯಿಸಿದ್ರು, ನಿಮ್ಮ ವಾರ್ಡನ್ನು ಯಾಕೆ ಬದಲಾಯಿಸಲಿಲ್ಲ ಅಂತೇಳಿ. ಇದರಲ್ಲಿ ಒಂದು ಅರ್ಥ ಇದೆ. ಏನು ಅಂತಂದರೆ, ಇಲ್ಲಿ ಕಾಂಗ್ರೆಸ್ ಅವರವರು ಎಲ್ಲಿ ಬೇಜಾರು ಮಾಡ್ಕೋತಾರೋ, ಶಾಸಕರ ಮಾತನ್ನು ಕೇಳಿ ಯಾವ ಮೂರು ವಾರ್ಡನ್ನು ಬದಲಾಯಿಸಿದ್ರೆ ನಮ್ಮನ್ನು ಎಲ್ಲಿ ಜನ ಅಪಾರ್ಥ ಮಾಡ್ಕೋತಾರೋ ಅಂಥೇಳಿ ಆ ವಾರ್ಡನ್ನು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿದ್ರು. ಆಕಾಶ್ ವಾರ್ಡನ್ನು ಇನ್ನೊಂದು ರೀತಿಯಲ್ಲಿ ಕಂಟಿನ್ಯೂ ಮಾಡಿದ್ರು.
ಇಲ್ಲಿ ಒಂದು ವಿಶೇಷವಾಗಿ ಗಮನಿಸಬೇಕಾದ ಏನು ಅಂತಂದ್ರೆ, ತಪ್ಪು ಸರ್ಕಾರನೇ ಮಾಡುತ್ತಂತೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಅವರೇ ಮನವಿ ಕೊಡ್ತಾರಂತೆ, ಕಾಂಗ್ರೆಸ್ ಅವರೇ ತಿದ್ದುಪಡಿ ಮಾಡ್ತಾರಂತೆ. ಕತೆ ಕಾಂಗ್ರೆಸ್, ಚಿತ್ರಕಥೆ, ನಿರ್ದೇಶನ ಎಲ್ಲವೂ ಕತೆ, ನಿರ್ದೇಶನ, ಚಿತ್ರಕಥೆ ಎಲ್ಲ ಕಾಂಗ್ರೆಸ್. ಪ್ರೇಕ್ಷಕರು ನಾವೇನು ಮೂರ್ಖರು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ವೆಂಕಟಾಲ ಮತ್ತು ಮಾರುತಿ ನಗರ ಜನತೆಯ ಓಟ್ ನಿಮ್ಗೆ ಬೇಡವಾ ನಿಮಗೆ? ಅದೇನು ಅಂತ ಇಟ್ಟರೆ ನೀವು ಏರೋ ಸಿಟಿ ಅಂತೇಳಿ ನಾವ್ಯಾರಾದ್ರೂ ಕೇಳಿದ್ವ ನಿಮ್ಮನ್ನ? ಈ ಒಂದು ಖಂಡಿಸಿದ್ದೀವಿ. ನಮ್ಮ ಶಾಸಕರು ಕೊಟ್ಟಂತ ಎಲ್ಲ ಮನವಿಯನ್ನು ಹೋಗಿಸ್ಬಾರ್ದು, ಕಾಂಗ್ರೆಸ್ ಅವ್ರಿಗೂ ಸ್ವಲ್ಪ ಬೆಲೆ ಬರಲಿ ಅಂತೇಳಿ ನಮಗೆ ಮಾರುತಿ ನಗರ ಮತ್ತು ವೆಂಕಟಾಲ ಜನತೆಗೆ ಏನು ಅನ್ಯಾಯ ಮಾಡಿದ್ದೀರಿ ನೀವು ಏರೋ ಸಿಟಿ ಅಂತ ಮಾಡಿಸಿ, ಇದನ್ನು ನಾವು ಕ್ಷಮಿಸಲ್ಲ. ಮಾರುತಿ ನಗರ ಜನ, ವೆಂಕಟಾಲದ ಜನ ಇದನ್ನು ಖಂಡಿಸ್ತಾ ಮುಂದಿನ ಚುನಾವಣೆ.
ಕ್ಯಾಮರಾಮನ್ ಸತ್ಯ ಜೊತೆ ರಮ್ಯಾ ಕೃಷ್ಣ, Vismaya News Kannada, ಯಲಹಂಕ.